ಇವೇನ್ ಲೇಪ, ಬರೀ 10,000 ರೂಪಾಯಿ ಕೊಟ್ಟಲ್ಲ ಇವ.
ಅವು ಇಲ್ದ ಒದ್ದಾಡಕತ್ತಿದ್ದಲ್ಲೋ, ಇವತ್ತಿನ ಪುಟ್ಟಕ್ಕೆ ಆಗೈತಿ ಸಾಕ್ ನಡಿ.
ಹೌದು. ಏ, ಹೌದು ಹೌದು, ಅದು ಕರೆನ ಬಿಡು. ಅಲ್ಲ, ಮತ್ತೆ ಉಳ್ಕಿದ್ ರೊಕ್ಕ?
ಇನ್ನೊಂದ್ ದಿವ್ಸ ತಡಿ, 1 ಲಕ್ಷ ರೂಪಾಯಿ ಇಸು ಕೊಡ್ತಾನ.
ಹಾ, ಒಂದ ಹಾ, ಆಯ್ತಾಯ್ತು.
ನನ್ನ ಮ್ಯಾಗ ವಿಶ್ವಾಸ ಐತ್ಲು ನಿನಗ? ಇಸು ಕೊಡ್ತಾನ ನಡಿ.
ಹ್ಞೂ ಹ್ಞೂ ಅದು ಆ ಪಾಪ ಗೌಂಡಿಗೆ ಒಂದು 5,000 ರೂಪಾಯಿ ಕೊಡ್ಬೇಕು ಪಾಪ.
ಏ ಅಪ್ಪ, ಮೊದಲು ಅಲ್ಲಿದ್ ನೋಡು ನಡಿ.
ಎಲ್ಲಿದು?
ಅಲ್ಲಿ ಡಬಲ್ ಅದು ಅಂದ್ರ 10 5 ಯಾಕೆ 10 ಕೊಡಕತ್ತಿ ಅವಂಗ?
ಎಲ್ಲಿ ಹೋಗುದು ಈಗ?
ನಮ್ ಜಾಗಕ್ಕ.
ಅಲ್ಲೇ?
ಹಾ, ಡಬಲ್ ಮಾಡ್ಕೊಂಡ್ ಬರೋದು ಇವನ.
ಯಪ್ಪ ಮಾರ, ಹೌದಾ?
ತಗೋ ಹೇಳ್ತಾನ ನಿನ್ ರೊಕ್ಕ.
ಅದು ತೊಗೊಂಡ್ ಯಾಕೋ ಒಂದು ನೋಟ್ ಹಾರಿದಂಗೆ ಕಾಣತ್ತಲ್ಲ.
ಇಲ್ಲ, ಅದಾವ, ಬರಾಬರಿ ಅದಾವ.
ಏ ಸರ, ಸಾಧ್ಯನೇ ಇಲ್ಲ ಲೇ. ನೀ ಮಿಂಡ್ರಿ ಆದ್ರ ನಾ ಏಳು ಮಿಂಡ್ರಿ ಇದೀನಿ ಅಂತ ನೋಡು. ನೋಡ್ಲಿ, ಬರೀ ನೋಟ್ ಇಟ್ರೆ ಸಾಕು, ಇಷ್ಟ ಅದ ಅಂತ ಹೇಳ್ತ ಒಂದು ನೋಟ್ ಕಡಿಮೆ.
ಹಿಂಗ್ಯಾಂಗ್ ಕಂಡು ಹಿಡಿತೀವಿ ಮರ ಏನಿ?
ನಾ ಮಗ ಭಾರಿ ಶಾಣೆ ವಿಷಯದಾಗ.
ತಗೋ ಮರ, ಏನ್ ಸಂಜಿಕೆ ವ್ಯವಸ್ಥೆ ಆಕತಿ ಇಟ್ಕೊಂಡಿದ್ನಿ.
ಏನಿಲ್ಲ, ನಾ ಇಲ್ಲಬೇಕ ಅನ್ಸ್ತೆ ಯಾಕ? ಬಾ.
ನಡಿ ಹಂಗಾರ.
ಅದು ಯಾರೇ ಪುನಃ ಹಚ್ಬಿಡು, ನಾಲ್ಕು ಮಂದಿಗೆ ಹಚ್ಬಿಡು ಪಟ್ನ. ತಾ. ರಮೇಶಣ್ಣ, ಆಗೈತೆ ಇಲ್ಲ?
ಬರ್ರಿ ಸರ.
ಹ್ಮ್. ತೋ, ಎಲ್ಲಿ ಹೇಳಿದ್ದಲ್ಲ?
ತಂದ್ರೆ ಚಲೋ ಆತ್ ಬರ್ರಿಪ್ಪ.
ಎಲ್ಲಿ?
ಎಲ್ಲಿನ ಆಗಿದ್ದು.
ಹ್ಮ್.
ಯಾಕಂದ್ರ ಬಾಯಾಗ ಎಲೆ ಅಡಿಕೆ ಬೇಕ್ರಿ ನಮ್ಗ, ಫಾಸ್ಟ್ ಹೋಗತ್ರಿ ಕೆಲಸ.
ಹೌದು ಹೌದು.
ಇಲ್ಲಿಕಂದ್ರ ಸ್ಟಾಪ್ ಆಗಿ ಬಿಡ್ತೈತ್ರಿ.
ಹಾ ಹಾ ತೋ.
ಚಲೋ ಆತ್ ಬಿಡ್ರಿ ಪುಣ್ಯಾತ್ಲಿ.
ಹ್ಮ್. ಯಾಕಪ್ಪ, ಕೆಲಸ ಭಾಳ ಕಡಿಮೆ, ಸಾವಕಾಶ ಹೊಂಟತಲ್ಲೋ.
ಏನ್ ಒಬ್ಬ ಅದೇನ್ರಿ, ಲೇಬರ್ ಒಂದಿಲ್ಲ, ಕೈ ಕೊಡ್.
ಹ್ಮ್.
ಕಬ್ಬಿನ ಸೀಸನ್ ಒಂದ್ ಚಾಲೂ ಆಗೈತಲ್ಲ.
ಏನಪ್ಪ, ಮಾಲ್ ಎಷ್ಟು ಭಾರಿ ಸ್ಟ್ರಾಂಗ್ ಕಾಣತ್ಲ, ಎಷ್ಟು ಹಾಕಿ?
ಏ, ಒಂದ್ ಚೀಲಕ್ಕೆ 20 ಬಿಟ್ರಿ.
ಹಾ.
20 ಬಿಟ್ರಿ.
20?
ಹ್ಮ್.
ಏಯಪ್ಪ, ಇದ್ರಾಗ ಉಳಿಸ್ಬೇಕನ? ಏನು ಮರ, 20 20? ಯಪ್ಪ, ನೋಡು, ಸಿಮೆಂಟು ಜಾಸ್ತಿ ಇತ್ತಂತ ತಿಳ್ಕೊ, ಉಸುಕ್ ಒಂದ್ ಸ್ವಲ್ಪ ಜಾಸ್ತಿ ಮಾಡು.
ಹ್ಮ್.
ಸಿಮೆಂಟ್ ಒಂದ್ ಚೀಲ ಹಾಕ್ತಿಲ್ಲ, ಉಸುಕ್ ಒಂದ್ ಸ್ವಲ್ಪ ಜಾಸ್ತಿ ಮಾಡು.
ಮತ್ತಲ್ರಿ 16 ಬುಟ್ಟಿ ಹಾಕ್ಬೇಕು ನಾವ.
ಹಾ.
ಮತ್ತ್ 20 ಬುಟ್ಟಿ ಹಾಕಿನಿ, ಇನ್ನ ಇದಕ್ಕಿಂತ ಜಾಸ್ತಿ ಎಷ್ಟ್ ಹಾಕುನ್ರಿ?
ಅಲ್ಲಿ ಎಷ್ಟು ಚೀಲ ಇಲ್ಲ ಹೋದನ?
ಗಟ್ಟ್ಯಾರ ಆಗ್ಬೇಕು ಬ್ಯಾಡ್ರಿ ಅದು.
ಅಲ್ಲೋಪ, ಅಲ್ಲಿ ಎರಡು ಚೀಲ ಇಲ್ಲ ಅದನ್ನ ಜೊಕ್ಕ ಈ ಕಡೆ ಅದು.
ಮತ್ತಿದು ರಿಕ್ ಆಗ್ಬೇಕಲ್ರಿ, ಎಲ್ಲ ರಿಕ್ ಆಗ್ಬೇಕ, ಇದೆಲ್ಲ ಇದು ಆಗ್ಬೇಕಲ್ರಿ, ಇದು ಚಲ ರೀ ಇದು.
ಏ ರೀತಿನಾಗ ನಿನ್ನ ಕೈಯಾರ ಮುಗಿಲೆ ಯಪ್ಪ, ನಿನ್ನ ಕೈಯಾರ ಮುಗಿಲೆ. ಇದ್ರಾಗ ನಾವು ಬಾಳೆ ಮಾಡೋದೆ, ಇವೆಲ್ಲ ಮಣ್ಣ ಮುಚ್ಚು ಇವೆಲ್ಲ.
ಮನ್ಯಾರವ್ರ ಬಾಳ ಮಾಡ್ತಾರಲ್ರಿ ಅವ್ರಾರ.
ಯಪ್ಪ, ಮನುಷ್ಯನ ಗಟ್ಟಿಲ್ಲ, ಮತ್ತೆ ಅದನ್ನ ತೊಗೊಂಡು ಏನ್ ಮಾಡ್ತಿ?
ಹ್ಞೂ
ಅದು ಹೇಳಕ್ ಬರುತ್ತ, ಭೂಮಿ ಏನ್ರ ಭೂಕಂಪ ಆಗೈತೆ ಅಂತ ಹೇಳಿ ಸರ್ಸಾಗ ಬರ್ತದ.
ಆತ್ ತೋರಿ, ಇನ್ನೊಂದ್ 5 ಬುಟ್ಟಿ ಹೆಚ್ಚು ಹೋಗಿತೀನಿ.
ನಾ ಹೆಚ್ಚಿಗೆ ಮಾಲ್ ಬೇರೆ ಕಲಸ ಅಂತ ಹೇಳಿದನ, ತಗೋದನ್ನ ಕಲಿಸಿ ಬೇರೆ ಕಲಸ್ರದನ್ನ ಇದನ್ನ ಹಾಕ್ಬಿಡಿದನ್ನ.
ಹಾಂ ಹ್ಞೂ ಈಗ ಕಲ್ಸ್ಯಾರ, ಇನ್ನ 2 ಬುಟ್ಟಿ ಐತಿ.
ಹ್ಮ್.
ಮತ್ತ ಅವಂಗ ಮನ್ಯಾಗ ಬಂದ ಸಂಶಯ ಬರ್ತೈತಿ. ಇನ್ನೊಮ್ಮಿಗೆ 25 ಬುಟ್ಟಿ ಹಾಕಿಸ್ತೀನಿ ನೋಡ್ರಿ.
ಯಪ್ಪ, ಮನೆಯವ್ರು ಬರಿಸ್ಕೊಡುದಿಲ್ಲ ಮರೆ ನಾನು.
ಏ ಬಂದ್ರಂದ್ರ ಏನ್ ಮಾಡವ್ರ ನೀವು?
ಏ ಬರುಲ್ ತಗೋ, ನಾ ಬರ್ಸ್ಕೊಡುದು.
ಅವ್ರಿಗೆ ಎಷ್ಟು ಬುಟ್ಟಿ ಹೇಳ್ರಿ ಬಂದ್ರಂದ್ರ?
ಅವ್ರು ಹೇಳು ಅಂದ, ಅದೇ 12 ಹಾಕಿ ಅಂತ ಹೇಳು.
ಅಷ್ಟ್ ಹೇಳ್ರಿ. ಆಯ್ತು ಹೇಳ್ರಿ, 26 ಹಾಕ್ತೀನಿ ನೋಡ್ರಿ.
ಹಾಂ, ನೀ ಹಾಕು. 26 ಹಾಕ್ತೆ, ಸುದ್ದ 30 ಮಾಡಿಬಿಡ್ಬೇಕು.
ಹಾಂ ರೀ, 36.
ಯಾಕೋ ಮಾಲ್ ಎಷ್ಟು ಸ್ಟ್ರಾಂಗ್ ಕಾಣಕತ್ತಲ್ಲ, ಎಷ್ಟು ಹಾಕಿ?
25 ಬುಟ್ಟಿ ಹಾಕೀನಿ ರೀ, ನೀವು ಹೇಳಿದ್ರಲ್ಲ 25.
ಒಂದ್ ಚೀಲ ಸಿಮೆಂಟಿಗೆ 25?
ಹ್ಞೂ ರೀ, ನಾವು 16 ಬುಟ್ಟಿ ಹಾಕ್ತೀವ್ರಿ, ಸುಮ್ಮನೆ ನೀವು ಹೇಳಿದ್ರು 25 ಜಾಡ್ಸೀನಿ ರೀ.
ಹಾ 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 ಯಾರು ಹಾಳು ಮಾಡ್ಬೇಕಂತ ಮಾಡಿ ಮಾರ್ರೆ?
ಯಾಕ್ರಿ?
ಇದ್ರಾಗ ಒಂದ್ ನಾಲ್ಕೈದು ರೊಕ್ಕ ಉಳಿಸೋ ಒಂದ್ ನಾ ವಿಚಾರ ಐತಿ.
ಹ್ಞೂ
ನಿಂದೆಲ್ಲ ಪೇಮೆಂಟ್ ಕೊಡ್ಲೇ ಬೇಡ ನಾನು. ಹೇ ನೀನು ಅವೆಲ್ಲ ಬೇಡ, ಒಂದು 30 ಬುಟ್ಟಿ ಹಾಕ್ಬಿಡ್ಬೇಕು.
ಹ್ಞೂ 30 ರೀ?
ಹೌದೌದೌದು, ಸಾಕು.
ಇದ್ರ ಮ್ಯಾಲ ಇನ್ನ 10 ಫೂಟ್ ಕಟ್ಬೇಕ್ರಿ ನಾ. ನಿಂದಿರ್ಬೇಕು ಬ್ಯಾಡ ಅದ, ಒಂದ ವಾರ ನಿಂದಿರ್ಲಿ ಅದ.
ಒಂದ್ ವಾರ ಅದು ನಿಂದಿರ್ತದ ಬಿಡೋದು, ಅದು ಅವ್ರ ದೇವ್ರ ಎತ್ತಿದ ಮಾತದು, ಅವ್ರು ಹೇಳಕ್ ಬರ್ತ.
ಹ್ಮ್ ಹ್ಮ್
ಇಲ್ಲಿ ನೋಡು, ಮನಿ ನೀ ಕಟ್ಟಂಗ್ ಕಟ್ಟು, ಅದಕ್ಕೆ ಪೌಡ್ರ್ ಗಿೌಡ್ರ್ ಹೆಚ್ಚೆಲ್ಲ ಅಚ್ಚುಕಟ್ಟಾಗಿ ಮಾಡಕ್ ಬರ್ತದ ನೋಡಿ. ಎಲ್ಲ ನೋ ಮಾಲ್ ಎಟ್ ಕೆಡವಿ ನೋಡು ಅದು ಅಂತ.
ಅಲ್ರಿ, ಪೇಂಟ್ ಹಚ್ಚು ಮಟಾರ ನಿಂದಿರ್ಬೇಕು ಬ್ಯಾಡ ಅದ. ನೀವು ಹೇಳೋ ಲೆಕ್ಕ ನೋಡಿದ್ರ ಅರ್ಧಕ್ಕ ಬೀಳ್ತೈತ್ರಿ ಮನಿ.
ಪೇಂಟ್ ಹಂಗಂತೆ ನೀ ಹೆಂಗ್ ಮಾಡ್ತಿ ಮಾಡಪ್ಪ, ನಂಗೆ ಒಟ್ಟು ರೊಕ್ಕ ಉಳಿಸ್ರ.
ಹಾ
ನೋಡಿ, ಇದು ಮಾಲ್ ತೆಗಿದನ್, ಈ ಮಾಲ್ ಐತಿಲ್ಲ ಇದು ಬೇರೆ ಕೆಲಸ ಅಂತ ಹೇಳು.
ನಾ ಎಲ್ಲ ಮಾಡ್ತೀನಿ ನೋಡ್ರಿ. ಹಾ ಈಗ 2 ಬುಟ್ಟಿ ಐತ್ರಿ ಅದ, ಅದಾಗ್ಲಿ 30 ಬುಟ್ಟಿ ಹೋಗಿಸ್ಬಿಡ್ತೀನಿ ನೋಡ್ರಿ.
ಹಾಂ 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 ನೋಡು, ಈ ಕಡೆ ಸೈಡಿಗೆಲ್ಲ ಸಿಮೆಂಟ್ ನೋಡು.
ಎಲ್ಲ ಬಳತೀನಿ ನೋಡ್ರಿ, ಬೆಳಿತೀನಿ. ಈ ಕಾಜಿ ಬಿಡ್ರಿ, ಈ ಹೊಳ್ಳಿ ಬಂದ್ ನೋಡ್ರಿ ನೀವು, ಮಾಲ ಇರಂಗಿಲ್ರಿ ಅವ್.
ಇದು ಏನ ಆ ಕಡೆದೆಲ್ಲ ಆಗತ್ತದು.
ಎಲ್ಲ ತಕೋತೀನಿ ನೋಡ್ರಿ, ಇದು ಮುಗಿದಿನ ತಕೋತೀನಿ ನೋಡ್ರಿ.
ಹ್ಞೂ ಆಯ್ತು, ಹುಷಾರ್ ನೋಡು.
ಹ್ಞೂ ಹಾಂ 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 ಅಲ್ಲ ಸೌಕಾರ ಬರ್ಲ, ಇದು ಪೇಮೆಂಟ್ ರೀ ಒಂದ್ ವಾರ ಆಕತಿ, ಒಂದ್ ವಾರ ಆತಿ ಚಾಲು ಮಾಡಿ.
ಮುಗಿಸುವ ಪಟ ಪಟ. ಹಾಂ ಏನು? ಹಾಂ
ಭಾಳ ಇನ್ನೇನು 2 ದಿವ್ಸನ್ಯಾಗ ಮುಗಿತೈತಿ.
ಹಾಂ
8 ದಿವ್ಸನ ಪೇಮೆಂಟ್ ಕೊಟ್ಟು ಬಿಡ್ರಲ್ಲ. ಮತ್ತ್ ನಾಳೆ ನಮ್ದು ತಿಥಿ ಐತಿ, ಜಾತ್ರೆ ಪಾತ್ರೆ ಐತಿ, ಹುಡುಗರಿಗೆ ಅರ್ಬಿ ತಗೋಬೇಕು.
ಹೌದಾ?
ಹ್ಞೂ
ಅದು ಏನಾಗ್ಬಿಡು ಗುರ್ತಾನ, ಬೇರೆ ಕಡೆ ಅಮೌಂಟ್ ಹಾಕ್ಬಿಟ್ಟಿನಿ ಈಗ.
ಹಾಂ ರೀ.
ಈಗ ಅದು ಚಾಲು ಆಗಲಿ, ಅದು ಅಮೌಂಟ್ ಬಂದ್ರೆ ನೀನು ಕೊಡ್ತೀನಿ, ಇನ್ನೊಂದು 15 ದಿವಸ ಕೊಡ್ತಾನವ.
ಅಲ್ಲ ಇದ್ರ ಅಮೌಂಟ್ ರೀ
ಇದು ಹಾಕೊಂಡು ನೀನು ಬೇರೆ ಕಡೆ ಹಾಕಿನಿ ಈಗ.
ಬೇರೆ ಕಡೆ ಹಾಕಿರಿ.
ನೀ ಯಾಕೆ ವಿಚಾರ ಮಾಡ್ತಾ? ಇನ್ನೂ 15 ದಿವಸ ಟೈಮ್ ಕೊಡು, ಅಷ್ಟ್ರೊಳಗೆ ಕಟ್ಬಿಡ್ತೀನಿ.
15 ದಿವ್ಸ ಮಟ ನಾವ್ ಏನ್ ತಿನ್ನೋಣ್ರಿ?
ಏನ್ರ ವ್ಯವಸ್ಥೆ ಮಾಡೋಣ ತಗೋ, ಮತ್ತೆ ಯಾವ್ದಾರು ಸಿಗ್ತಾವ ಅಡ್ವಾನ್ಸ್.
ನೋಡ್ರಿ, ನಮಗ ಹಂಗ ನಡೆಯಂಗಿಲ್ರಿ. ಮತ್ತ ನಮಗ ವಾರಕ್ಕೊಮ್ಮೆ ಪಗಾರ ಬೇಕ್ರಿ ಮತ್ತ, ಯಾಕಂದ್ರ ಇದ್ರ ಮೇಲೆ ರೀ ನಮ್ದೆಲ್ಲ.
ಏ ಆಯ್ತಾಯ್ತು ಮಾಡೋಣ ತಗೋ. ಇಲ್ಲ, ಇದು ಈ ಸಲ ಹೆಂಗಾಗೈತೆ, ಇನ್ನೊಂದ್ ಸಲ ಹಂಗ.
ಹಾಂ
ಈಗ ಯಾರು ಸಿಕ್ರಂದ್ರ ಅವ್ರು ಏನ್ರ ಅಡ್ವಾನ್ಸ್ ಕೊಟ್ರಂದ್ರ ಫಸ್ಟ್ ನಿನ್ನ ಮನೆಗೆ ಉದ್ಧಾರ ಮಾಡ್ತೀನಿ.
ಹಾಂ ಆಯ್ತು ಆದಷ್ಟು ಲಘು.
ಹಾಂ, ನಿನ್ನ ಮನೆಗೆ ಉದ್ಧಾರ ಮಾಡಿ ಆಮೇಲೆ ನನ್ನ ಮನೆ ಉದ್ಧಾರ ಮಾಡ್ಕೊಂತ.
ಹ್ಞೂ
ಹಾ ನೋಡ್ರಿ, ಲಘು ಮುಗಿಸ್ಪಾ.
ಆಯ್ತು ಲಘು. ಏ ಮುಗ್ಸೇ ಬಿಡ್ತೀನಿ ರೀ ಇವತ್ತಿದು.
ಹ್ಞೂ, ಸಿಮೆಂಟ್ ಕಡಿಮೆ, ಉಸುಕ್ ಜಾಸ್ತಿ.
ಹಾಂ. ಆಯ್ತು ಆಯ್ತು. ಆಯ್ತು.
ಹಾ, ಇವು ಕಲ್ಲು ನೋಡಿ, ಇನ್ನೊಂದ್ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೊಂತ ನೋಡು.
ಏ, ಇರ್ಲಾಡ್ರಿ, ಕಲ್ಲು ಎಷ್ಟು ದೊಡ್ಡ ಇರ್ತಾವ ಅಷ್ಟು ಮಾಲ್ ಕಡಿಮೆ ಹೋಕತ್ತಾಳ್ರಿ.
ಹೌದಾ?
ಹಾಂ ರೀ.
ಹಂಗಾರ ಉದ್ದಂದ್ ಹಾಕಿ ಬಿಡ್ಬೇಕು ಇಂಥವು ತೋರಿ ಇವ್ನ.
ಹಾಕ್ತೀನಿ ನೋಡ್ರಿ, ಅವನ್ನೆಲ್ಲ ಬಳದ್ ಹಾಕ್ತೀನಿ ನೋಡ್ರಿ. ಕಾಜಿ ಬಿಡ್ರಿ.
ನಾ ಹೋಗಿ ಬರ್ಲಿ ಹಂಗಾರ.
ಹಾಂ ರೀ. ಈ ಕಲ್ಲು ಆಗನ ಹೇಳ್ತೀನಿ ರೀ.
ಏನು ಹೇಳಕ್ ಹೋಗ್ಬೇಡ.
ಅಡ್ವಾನ್ಸ್.
ಈ ಮನಿ ಎಷ್ಟರ ತನ ಆಗತ್ತೆ ಅಷ್ಟು ಮುಗಿಸು.
ಹ್ಞೂ ರೀ.
ಮತ್ತೆ ಎಕ್ಸ್ಟ್ರಾ ಹೇಳಕ್ ಹೋಗ್ಬೇಡ.
ಏ, ಮತ್ತ ನಿಂದ್ರಸುನ್ರ.
ಎಷ್ಟಾಗತ್ತೆ ಅಷ್ಟು ನಿಂದ್ರಸುನಂತ.
ಆಯ್ತು ಆಯ್ತು, ನೀವು ಹೆಂಗ ಅಂತೀರ ಹಂಗ.
ಮತ್ತೆ ಮುಂದೆ ಬೇರೆ ನೋಡಂತ. ಅದ್ ರೊಕ್ಕ ಕೈಯಾರ ರೊಕ್ಕ ಬಂದ್ಮೇಲೆ ಹಿಡಿಯುವಂತ.
ಆಯ್ತು ಆಯ್ತು, ನೀವು ಹೆಂಗ ಅಂತ.
ಅದ್ರಲ್ಲಿ ನಿಂತಿದ್ದಂತ ಹೇಳಕ್ ಹೋಗ್ಬೇಡ. ಅವ್ ಏನ್ರ ಬಂದ್ ಕೇಳಿದಂದ್ರ, ಇಲ್ರಿ ಮನ್ಯಾಗ ಯಾರ ಸತ್ತಿದ್ರ ಅಂತಂದ್ ಹೇಳ್ಬಿಡು.
ಏ, ಇಲ್ಲ ಹೇಳ್ರಿ. ಹ್ಞೂ ರೀ. ಆಯ್ತು ಹೇಳ್ರಿ.
ಹಾ, ಅವ್ ಮನ್ಯಾಗ ಯಾರ ಸತ್ತಾರ ಅಂತ ಹೇಳ್ಬಿಡು.
ಹ್ಞೂ. ಯಾರನ್ನಾರು ಕೊಲ್ಲು ನೋಡ್ರಿ.
ಹಾ, ಸಾಯ್ ಹೊಡಿಂತು.
ಜೀವಂತ ಇದ್ದಾರ.
ಹ್ಞೂ, ಆಯ್ತಾಯ್ತು, ಹುಷಾರ್ ನೋಡು.
ಹಾಂ ಹಾಂ ಹಾಂ.
ಹಾ, ನಾ ಹೇಳಿದ್ದು ನೆನಪೈತಲ್ಲ?
ಹಾಂ, ನೆನಪು.
ಉಸುಕು ಜಾಸ್ತಿ, ಸಿಮೆಂಟ್ ಕಡಿಮೆ.
ಹಾಂ
ಹಾ, ಕಲ್ಲು ದೊಡ್ಡ ಹಾಕು.
ಹಾಂ. ಅಲ್ಲ, ಈ ವಾರ 30 ಬುಟ್ಟಿ ಹಾಕಂತಾನ. ಆ ಮನಿ ಮಾಲಕ್ ಬಂದ್ ಪಾಪ ಏನಂತಾನ, ಅಯ್ಯೋ ಗಟ್ಟಿಮುಟ್ಟ ಆಗ್ಲಿಪ್ಪ ತಮ್ಮ ಅಂತಾನ. ನಾ ಇಬ್ಬರಿಗೂ ಹ್ಞೂ ಅನ್ಬೇಕು. ಇವನ್ ಮುಂದೆ 30 ಬುಟ್ಟಿ ಹಾಕಿನ ಅಂತ ಅನ್ಬೇಕು, ಅವ್ನ ಮುಂದೆ 16 ಬುಟ್ಟಿ ಅಂತ ಹೇಳ್ಬೇಕು. ಮನಿ ಮಾಲಕಟ್ಟ ಏನಾರು ಕೊಡ್ತಾನ, ಇದ್ರಾಗ ಚಾನ್ಸ್ ಹೊಡ್ಕೊಂಡ್ ಕಡ್ಯಾಕ ಅವ್ನು ಕತ್ತಾಕ ನೋಡು, ನಮಗೇನು ಮಾಡ್ಸ.
ತೋರ್ ಲೋಲೋ ತೋರ್.
ಏ ದೋಸ್ತ,
ನನ್ ಕೈಯಿಂದ ಭಾಳ ಹೊಂಟ್ರಿ ಅವ್ರೆಲ್ಲಾರು ಗೆದ್ದಿ ಹೋದ್ರು ನೋಡಿ ಇವ್ರ ಅವ್ರ.
ನನ್ನ ಕೈಯಾಗ ಒಂದ್ 2000 ಕೊಡು. ಅದೃಷ್ಟ ರೇಖೆ ಐತ್ ನನ್ನ ಕೈಯಾಗ.
ಯಾವ ದೃಷ್ಟಿ ಐತಿ ಒಲೆ?
ನೋಡದ, ತ್ರಿಬಲ್ ಮಾಡ್ತೀನಿ, ತ್ರಿಬಲ್.
ಯಾವ ತೀವ್ರ ಅವನು.
ಜೈ ಮೈಲಾರಲಿಂಗ. ಹಾ, ಇಡ ಇಡ ಕಡಿಲೆ.
ಹಾ, ಹಾಕ್ ಹಾಕ್. ಕಡಿ ಕಡಿ.
ಒಂದೇ ಪಂಚ. ಹಾ, ಜೈ ಬಜರಂಗ್ ಬಲಿ. ಹಾ,
ಸುಟಿಗೆ.
ಎಟ?
ಸುಟಿ 500.
ಹಾ ಹಾ ಹಾ.
500 ಹಾಂ, ಏರ್ಲಿ.
ದೋಸ್ತ, ಅದೃಷ್ಟ ಸಂಖ್ಯೆನೆ ಬಿದ್ದತ್ ನನಗ.
ಹಾ, ಹೌದಾ?
ಹಾ, 7.5 ಮೇ ಲಗಾ ಹೇ, 2000 ದಿಗಾ ಹೇ.
ಲೇ ಬೇಡ ಲೇ.
ಸೊನ್ನೆ ಹೇಳತ್ತನ್ನ, ಅದೃಷ್ಟ ಸಂಖ್ಯೆನ ಅಂದಿದ, ಅದೃಷ್ಟ ರೇಖೆ ಐತ್ ಕೈಯಾಗ.
ಹಾಂ, ಏರ್ಲಿ.
ನೋಡನಿ ಹೆಂಗ ಬರ್ತತೆ.
ಏನು ಬರುತ್ತೋ ಏನು ಹೋಗ್ತೈತೆ.
ಅವ್ವ, ಅಯ್ಯೋ ಯಪ್ಪ, ಹೋತ್ಲೇ ದೋಸ್ತ, ನನ್ನ ಅದೃಷ್ಟ ಸಂಖ್ಯೆನ ಕೈ ಕೊಡ್ತ ನನಗ.
ನಿನ್ನವನು ಹೋಗಿ ಹೋಗಿ ನಿನ್ನ ಕೈ ರೊಕ್ಕ ಕೊಟ್ಟಲ್ಲ ನಾವು ಹಿರಚ್ ಮಾಡ್ಕೊ.
ಲೋ, ಯಾವಾಗೂ ಕೈ ಕೊಟ್ಟಿಲ್ವ ಆ ಪಾನ್ ನನಗ.
ಏ ನಿನ್ನ ಸಾಯ ಹೊಡೆದು ನೋಡ್ಲಿ ನಾನು. ತಾಪ.
ಅಯ್ಯಪ್ಪ, ಎಷ್ಟು ಉಳ್ದಾವ ದೋಸ್ತ?
ಸಾವಿರ ರೂಪಾಯಿ ಉಳ್ದ.
500 ಅಷ್ಟ ಆಡ.
ನೋಡುಂತು.
500 ಸಂಜೆಗೆ ವ್ಯವಸ್ಥೆಕ್ ಬೇಕ.
ನೋಡು, ನಮ್ದು ಏನ್ರ ಇತ್ತಂದ್ರ ನಾವು ಅದನ್ನ ಕಟ್ ಮಾಡ್ತೀನಿ.
ಹೊಟ್ಯಾಗ ಕೂಳಿಲ್ಲೋ ಅರ್ಯಾಂದ.
ಹಾಂ, ಹಾಕ್.
ಏನಾಯ್ತು ದೋಸ್ತ? ಅವ್ರ ಪಾನ ಒಳಸು.
ಎರಡು ಐತಿ. ತಗೋ 500.
ಅಯ್ಯೋ ಯಪ್ಪ,
ಏರ್ಲಿ.
ಹಾಂ,
500 ತಾರ ದೋಸ್ತ, ಇಟ್ಕೋತನ ಅದನ್ನ.
ಬೇಡ ಬೇಡ ಬೇಡ, ತಡಿ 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 ತಡಿ.
ಹ್ಞೂ
ಇದು 500 ಹೋಲಿ.
ಬ್ಯಾಡು.
ಹ್ಞೂ, ಏರ್ಲಿ.
ಸುಮ್ರೋನಿ, ಅವನ ಆಗೋದಾಗ್ಲ. ಆ ಲೇ ದೋಸ್ತ, ಬತ್ತ ಬತ್ತ ಬತ್ತ.
ಗೊತ್ತ ದೋಸ್ತ,
ನಾವು ಇಟ್ಟತ್ರ.
ತಾಲಿ ಬೇಡ, ಏನು ಬೇಡ ಸುಮ್ರೆ.
ಅದ್ರಾಗ 500 ಇಟ್ಕೋತನಿದ್ರ ಹೇಳು ಮಟ ಕೇಳ.
ಈ ನಾ ಗೆಲ್ಲತ್ರ ಮಗನ, ಲಕ್ಷ್ಮಿ ನನ್ನ ಕಡೆ ಸುಮ್ರೆ.
ಗಳಂಗ್ ಹಿಡೋದು ಹೋಗೋದಕತ್ತಿರ್ಲಿಕ್ಕ ಅಟ್ಟು ಹೋದಂದ್ರ
ಏಯ್ ಮುಂದ್ ನೋಡು ಗಪ್ಲಿ, ಏನಾವುದಾಗ್ಲಿ ಅವನವ್ನು ಈ ಸಲ ಐತಿ ಹೊಡ್ತಾ. ನನ್ 10 ಹೋಗ್ಯಾವಲಿ, 10 ಬರ್ಬೇಕು ವಾಪಸ್ ನನಗೆ.
ಏನ್ ಮಾಡ್ತೀನಿ ನೋಡು ದೋಸ್ತ.
ಏ ಮಾಡೋದನ್ನ ಕೇಳ ಚಕ್ಕುಡ್ದ ನೋಡಷ್ಟ ಹೊಡ್ತಾ ಈಗ
ಸಾವಕಾಶ ಆಡ, ಆಗಳಿಗತ್ತೆ ಬೇಪ ಮಾಡ್ಬೇಡ.
ಮಗನ ಸುಮ್ರಲೆ ನೋಡುನು.
ಬೇಪ ಮಾಡಿ ಅತ್ತ ಅಲ್ಲಿ ಕೊಟ್ರು ತುಂಬೈತಿ.
ಅವ ಮಗ ಭಾರಿ ಕೈ ಇಲ್ಲ ಮಗಂದ ಒಂದು, ನಾನು ಒಟ್ಟ ಒಂದು ಕೈ ಸಡ್ಲು ಬಿಡ್ಲಿಲ್ಲ ಇವ್ ಬಿಟ್ಟ.
ನಿಂದ್ರಲಿಲ್ಲ ನೋಡು ಮಗ, ಗೆದ್ದು ಕೂಡ್ಲಿ ಹೆಂಗ ಹೋದ.
ಹೋದವ ತರ
ಅವ್ರಗತೆ ಶಾನ್ಯರಾಗಂಗಿಲ್ಲ ನಾವು, ಅತಿ ಆಸೆಕ್ ಬೀಳ್ತೀವಿ.
<laughs> ಎಟ್ಟು
ಎಷ್ಟ್ ಆಡ್ತಿ?
ಹ್ಮ್ ಹ್ಮ್ ಸರ್.
ಸಾವಿರ? ತೋಲ್ ಬಿಡು, ನಂದು ಹೋಲಿ ಹೋತಲಿ.
ಸಾವಕಾಶ ಆಡು, ಬೇಪ ಮಾಡ್ಬೇಡ ಅಂತೇಳಿ ಹೊಯ್ಕೊಳಕತ್ತ ನಿತ್ತ. 500 ತಾರು
ಬೇಡ ಸುಮ್ರು, ಈಗ ಬರುತ್ತಗಪ್ಪ ಅದು ಎಲ್ಲಿ ಹೋಗತ್ತದ? ಹೊಳ್ಳಿ ಹೊಳ್ಳಿ ಬರ್ಬೇಕಾದ ಎಷ್ಟೊದ್ರು ನನ್ನ ಕಡೆ ಬರ್ಬೇಕು, ನಂದು ರೊಕ್ಕ ಐತದ.
ಇಲ್ಲಿ ತಿರ್ಗಾದತ್ತು ಮರ ನಂದ.
ಏ ನಾವು ದುಡ್ಕೊಂಬಂದಿಲ್ಲ, ದುಡಿದು ರೊಕ್ಕದಾವು. ತಾರೋ ತಾರೋ
ಮೂರಾ ಬಟ್ಟೆ ಹಾಕತ್ತೇನ್ ನೋಡು ದೋಸ್ತ.
ಆಗೋಲ್ತಕದ, ಏನಾಗೋಲ್ತಕ ನಂದ ಐತಿ ಈಗ. ತೋರೋ ಪೂರ್ತಿ 1,000 ನೋಡು ನಂದ. ಹೋಲಿ ಹೋಲ್ ಸುಮ್ಮನೆ ಹೋಲಿ
ಬ್ಯಾಡು,
ಸಾವಿರ.
ಹೋಲಿ ಹೋಲಿ ಹೋಲಿ.
ಇರ್ಲಿ.
ಉಗುಳ್ ನುಂಗಾಕ್ ಬರುವ.
ಓ
ಅಯ್ಯೋ, ಉಗುಳ್ ನುಂಗಾಕ್ ಬರಂಗ ಅನ್ನೋಕ ಹೋತಲ್ಲೋ ದೋಸ್ತ. ಏನ ಒಂದ್ 500 ರೂಪಾಯಿ ಆಯ್ತು.
ಏ ಬಿಡಪ್ಪ, ಬ್ಯಾಡ, ಒಟ್ಟ ಇಟ್ಟು ಬೇಡ, ಇಟ್ಟು ಬೇಡ, ಇಟ್ಟು ಬೇಡ, ಬ್ಯಾಡ ಬ್ಯಾಡ ಸರಿ.
ಶಾನೆ ಶಾನೆ ಏನ ರಗಡ ಸೋತೀವು.
ಏ ಏನ್ ನಾ ಸೋತೋದಾಗ ನೀವು ಇದು ಮಾಡ್ರಿನ ಕೊಟ್ರಿನ?
ಪುಣ್ಯ ಆತತಿ ಅನ್ನ ಕೈ ಮುಗುತ್ತ ಪುಣ್ಯ ಆತತಿ.
ಬ್ಯಾಡ, ಇಟ್ಟು ಬೇಡ, ಸರಿ, ಇಟ್ಟು ಬೇಡ.
ಏನ್ರ ಚಾಪನಿಗೆ ಖುಷಿ ಕೊಡು ನಿಪೆ ಗೆದ್ದಿ ದೋಸ್ತ ಕೇಳೋಲೆ.
ಏನ್ ಒಂದ್ ರೂಪಾಯಿ ಇಲ್ಲ, ಏನ್ ಒಟ್ಟ ಕೆಲಸ ಇಲ್ಲ,
ಖಾಲಿ ಬಿಡ್ತದ.
ಒಟ್ಟೆ ಇಲ್ಲ. ಏನ್ ನಾ ಸೋತ್ ಹೋದಾಗ ನೀವು ಏನಾರು ಕೊಟ್ರಪ್ಪ ನಮಗ?
ಪುಣ್ಯ ಆತತಿ ನಿನ್ ಮಕ್ಳಿಗೆ ಪುಣ್ಯ ಹಂಗ್ ಮಾಡ್ಬೋದು.
ಆ ಏನಿಲ್ಲ, ನಾವ್ ರಗಡ್ ಸೋತಗಿನಿ, ಬ್ಯಾಡ, ಅದನ್ನ ತೆಗೆದಾಕ್ರ ಅದನ್ನ.
ಪುಣ್ಯ ಆತತಿ
ಅಲ್ಲ ಅಣ್ಣ ಅಣ್ಣ ಅಣ್ಣ
ಏ ಇಲ್ಲ ಇಲ್ಲ ಇಲ್ಲ,
ಕೊಡ, ಪುಣ್ಯ ಆತತಿ.
ಹೆಂಗಾರ ಮಾಡ.
ತಗೋ, ಸುಮ್ ಚಾ ಕುಡ್ದ ಊರತ್ತಾಗ
ಹ್ಞೂ
ನನ್ ಕೈಯಾಗ ಕೊಡ, ಉಪಯೋಗ ಇಲ್ಲ ಮನುಷ್ಯ.
ನಿಂದ ಇಲ್ಲ.
ಹಾಂ ಹಾಂ ಇದು 500 ರೂಪಾಯಿ ನಂದದಿಲ್ಲ ಅಣ್ಣ.
ಹಾ
ನಡಿ ಹೋಗು ನಡಿ.
ಏ ಹೊಲೆ, ಏಯ್ ಸುಮಿರ್ಲೆ, 500 ರೂಪಾಯಿ ಬಂದ ಮಗನ, ಎಲ್ಲ ಹೊಳಸ್ ಎಲ್ಲ ಹೊಳಸ್ತೀನಿ ಸುಮಿರ್ಲೆ.
ಅಕ್ಕ ಬ್ಯಾಡಲಿ. ಅರೇ ಅಂದ್ರ ಹೊಟ್ಟೆ ಕೂಳಿಲ್ಲ ನಿನ್ ಮಾತ್ ನಂಬಿ.
ಏ ಅಯ್ಯೋ 500 ರೂಪಾಯಿ ಹೋಗಿ.
ಏ ಹೋಗ, ನಿಮ್ಮ ಅವನು ಹೋಗ. ಇದನ್ನ ಚಾ ಕುಡಿಯಾಕತ್ ಕೊಟ್ರ ನೀ ಇಲ್ಲಿ ಹೊಳ್ಳಿ ಇಲ್ಲೇ ಕುಂದಿರ್ತೀನ, ನಡಿ ಅತ್ತಾಗ ಎದ್ದ.
ಎಲ್ಲಿ ಅವಲೇ
ಸರಿ.
ಕಮ್ಗ 500 ರೂಪಾಯಿ ಬಂದಿದ್ದು ಎದಕ್ರ ಖರ್ಚಕ್ಕಾವತ್ತೇಳಿ ನಾ ಮಾಡಿದ್ರ ಇವ್ ಅದನ್ನು ಆಡಕ್ ಹೋಗ್ಯಾನ. ತಿಂಡಿನ ಬಗದಿಂಡಿನ ಐತೆ ನಿಂದ.
ಏ ರೊಕ್ಕ ಭಾಳ ಹೋಗ್ಯಾವ ಮಗನ, ನಾನು ಅದಕ್ಕೆ ವಿಚಾರ ಮಾಡಿದಪ್ಪ ಕೊಡ್ತಾರೆ ಅಣ್ಣ.
ರೊಕ್ಕ ಹೊಕ್ಕ ದುನಿಯಾ ಹೊಕ್ಕ ದುನಿಯಾ ಗಳಿಸ್ಬೋದ. ಈ ಖರ್ಚಿ ರೊಕ್ಕ ಇಟ್ಟಿಲ್ಲ, ಇದ್ದಿದ್ದಿಲ್ಲ 500 ರೂಪಾಯಿ ಕೊಡ್ತಿದ್ದಿಲ್ಲ ಅವ ಈಗ. ಅಂತ ದೋಸ್ತ
ಅಲ್ಲಿ ಎಲ್ಲಾರು ಬಂದ್ ಬಂದ್ ಬಡ್ದ್ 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 ಕಸ್ಕೊಂಡು ಹೋದ್ರಲ್ಲ ನಮ್ಮ ಕಡೆ. 10,000 ರೂಪಾಯಿ 10,000 ರೂಪಾಯಿ ಹೋದ್ವ.
ನೀ ಜಾಕ ಮಾಡಿಲ್ಲ ಇವತ್ತು?
ಇಲ್ಲ ಒಂದ್ ವಾರ ಆತ್ ಮಾಡೇ ಇಲ್ಲ.
ನೀ ಜಾಕ ಮಾಡಿ ಬರುತ್ತವ.
ಎಲ್ಲಿ ಬರ್ತೀವಿ ಮುದ ಹೊತ್ತಲಿ ಕೈ ಕಾಲಿನ ಎಲ್ಲ ಕಾಲಿನ.
ಮನ್ಯಾಗ ಕೂಳ್ ತಿನ್ನು ಕೂಳ್ ತಿನ್ನು ಅಂತ ಬಡ್ಕೊಂಡ್ರ ನಿನ್ನ ಮಾತ್ ನಂಬಿ ದಾಬಾದಾಗ ಏನ್ರ ತಿನ್ನಿಸ್ತಿ ಅಂತ ನಾ ಕರ್ಕೊಂಡ್ ಬಂದ್ರ ಅಷ್ಟು ನೀರ್ ನಿಡಿಬಿಟ್ರ ರೊಕ್ಕ.
ನಾವು ನಿನ್ ಸಂಬಂಧ ಹಾಳಾಗಿದ್ನ. 5,000 ರೂಪಾಯಿ ಗೌಂಡಿ ಕೊಟ್ರೆ 5,000 ರೂಪಾಯಿ ಮುಡ್ತಿತ್ತಿಲ್ಲ ಮಗನ ಅವಂದ್ರ.
ನಾ ನಿನ್ ಒಳ್ಳೇದಕ್ ನಾ ಪ್ಲಾನ್ ಮಾಡಿದ್ನಿ. 10ಕ್ 10 ಮಾಡ್ಕೊಂಡಿದ್ದೆ ಅಂದ್ರ ಅವಂಗ ಪಗಾರ ಕೊಡ್ತಿದ್ದಿ, ನಮ್ ಖರ್ಚುನು ದುನಿಯಾ ಹಾಕಿತ್ತಲ್ಲ ಅಂತ ನಾ ಅಂದ್ ಲೆಕ್ಕ.
ಈಗ ಹೆಂಗ್ ಮಾಡೋದಲ್ಲಿ?
ಯಾರಿಗಾರ ಅಡ್ ಚೆಂಡ್ ಹಾಕಿದಾಗ ಬಾಳೆ ಸಾಕುದ್ ನಮ್ದಿನ್ನ.
ಚಂಡಾಗಕ್ ನಮ್ಮೂರಾಗ ಯಾರು ಉಳಿದಾರ? ಎಲ್ಲರೂ ಮುಗ್ದಾರ ಈಗ.
ಮ್ಯಾಲ ಭಗವಂತ ಅದಾನ.
ಅವನ್ ಕಡೆ ಹೋಗಕ್ ಬರ್ತಾನೆ ಈಗ ನಾ ಸಾತ.
ಹಂಗಲ್ಲೋ, ಅವ್ ನಮ್ಮನ್ನ ನೋಡ್ಕೋತಾನ. ನೀ ಹೆಂಗಾರ ಮಾಡಿ ದಾರಿ ಹಿಡಿದು ಹೋಗುದಿನ್ನ.
ಊರಾಗ ಮುಖ ಹೆಂಗ್ ತೋರ್ಸುದ್ಲಿ?
ನಾವಿಲ್ಲಿ ಆಡಿದ್ ಯಾರಿಗೂ ಗೊತ್ತಿಲ್ಲ, ಮುಖ ತೋರ್ಸಕ್ ಏನಾಗೈತಿ ನಿನಗ?
ಈ ಮಕ್ಳು ಬಿಡ್ತಾರ ಎಲ್ಲಾರು ಮುಂದೆ ಹೇಳ್ಕೊತ ಅಡ್ಡಾಡ್ತಾರ ಇವಾಗ.
10-10 20 ಲಕ್ಷ ಸೋತಿ ಅತ್ತ 10,000 ಕನ್ಸಕತ್ತಿ ಅಲ್ವ?
ಅದಕ್ಕೆ ಅಂಜಾಕತ್ತಿಲ್ಲ. ಇವ್ರು ಹೋಗಿ ಮನ್ಯಾಗ ಏನ್ರ ಹೇಳಿದ್ರಿ ಹಂಗ ಬರ್ಬಾ.
ಏನಾಕೈತ ಆಕೈತಿ ನಡಿ ನೋಡುನು.
ಏನ್ ಮಾಡುದ್ಲಿ ದೋಸ್ತ?
ನಡಿ ಯಾರ ಓ.
ಐಡಿಯಾ ಬಂತ್. ಏ ಬಾಲೆ ಬಾಲೆ ಇಲ್ಲಿ ಲೇ, ಇಲ್ಲ ಬಾಲೆ ಬಾಲೆ.
ಯಾಕೋ ಒದಸಾವದೇನ?
ಸುಮ್ಮರಲೇ. ನಾವು ಇಷ್ಟೊತ್ತು ನಾವು ಮಾತಾಡುವ ನನ್ನ ಕಡೆ ವಾ.
ಖಾನ್ದಾನ ಬಿರ್ಸೈತಿಲೇ ಅವ್ರದ.
ಏ ಬಾರಲೇ, ಎಷ್ಟು ಏ ಬಾರ ಬಾರ ಬಾರ. 500 ರೂಪಾಯಿ ಕೊಡಕ್ ಹರಡಿದಿಲ್ಲ ನೀ, ತಗೋ. 3,500 ರೂಪಾಯಿ ವಾಚ್ ಐತಿ, ಬಾ ಹಾಸ್ ಬಾ.
ಇದ
3,500 ರೂಪಾಯಿ ವಾಚ್ ಐತಿ ಮಗನ ಅದು.
ಇದನ್ನ ಒತ್ತಿ ಇಟ್ಟಾಡವ.
ಆಡ್ಬಿಳೆ.
ಮೊಮ್ಮಗಣ 120 ರೂಪಾಯಿ ವಾಚ್ ಇದ.
ಹಾ,
ಇದು ನಮಗ 3,500 ರೂಪಾಯಿ ಕೇಳ್ತಿ ಇದ?
ಇಲ್ಲ ಅಣ್ಣ, 3,500 ರೂಪಾಯಿ ನಾನ ಕೊಟ್ಟಿರ ಅಣ್ಣ.
ಏ ಹುಚ್ಚಿ, ಇದು ನಮ್ಮ ನಮ್ಮ ಅಣ್ಣ ತಮ್ಮರಿಗೆ ಕೊಂಡ್ಸೇನಿ ಇದನ್ನ.
ಹಾ, ಇದ್ರ ಇಲ್ಲ ಅಣ್ಣ, 3,500 ರೂಪಾಯಿ
ಹಾ, ನೀ ಏನ ನಮ್ಮ ಊರ್ ಜಾತ್ರೆ ತಗೊಂಡ್ ನೀ ನನಗ ಹೇಳಾಕತ್ತಿ ಅದನ್ನ, ನಮಗ ಬತ್ತಿ ಇಡಾಕತ್ತೀನಿ ಇದನ್ನ.
ಅಲ್ಲ ಅಣ್ಣ, ನಂದೈತ ಅದು.
ಆ 120 ರೂಪಾಯಿ ವಾಚ್ ಅದ, ಇದನ್ನ ತಂದ್ ಮಾತ್ ನನಗ ಇಡಾಕತ್ತೇನ?
3,500 ರೂಪಾಯಿ ಐತೆ ಅಣ್ಣ. ಏ
3,500 ರೂಪಾಯಿ ವಾಚ್ ಅಂತ ಹೇಳ್ತಿ.
ಪುಣ್ಯಕ್ಕೆ ಒಗಿಲಿಲ್ಲ ಅವ.
ಹೋಗಿದಲ್ಲಲ್ಲಿ 3,500 ರೂಪಾಯಿ ಐತಿ ನೋಡ ಅಣ್ಣ, ಬೇಕಾದ್ರೆ ನೋಡ, ಇದ 3,500 ರೂಪಾಯಿ ಐತಿ ನೋಡ ನೋಡ.
ಅಲ್ಲ ಮಗಣ, 3,500 ರೂಪಾಯಿ ವಾಚ ಇದ?
ಹ್ಞೂ ಅಣ್ಣ.
120 ರೂಪಾಯಿ ವಾಚ್ ಇದೆ, ನಮ್ಮ ಅಣ್ಣ ತಮ್ಮರಿಗೆ ಕೊಂಡ್ಸೀನಿ, ಇದು ನನಗ್ ಹೇಳಾಕತ್ತೀನಿ ನೀನ?
ಹಾಂ, ಅಲ್ಲ ಅಣ್ಣ, ನಾನು ಮಾತ್ರ ಕೇಳದನ
ಹಾ, ಏ ಈಗ ಹುಚ್ಚಿ ಹೇಳ, ಹುಚ್ಚಿ ಹೋಗ.
ಅಯ್ಯೋ, ಹೊಡಿತ್ಲೇ ವಾಚ.
ನೋಡ್
ಕಾಜ್ ಹೋತಲೇ.
ಕೈಯಾಗಿದ್ದಾಗ ಚಲೋ ಐತಲ್ಲೇ ಅವನವನಿದ. ಏ ದೋಸ್ತ, ನಾವಂತೂ ನಮ್ಮಲ್ಲಿ ನಿಯರ್ ನಮ್ಮ 3,500 ರೂಪಾಯಿ ವಾಚದ.
ಯಾರ ಕಿವ್ಯಾಗ ಹೂ ಇಡ್ಬೇಕಂತ ಮಾಡಿ ದೋಸ್ತ? ನೀ ತಗೊಳ್ ಹೋತ್ನೆ, ನೀನ್ ನಿಂದ ನಾನ ಇದ್ನೆ ಅವತ್ತ.
ಹೌದಲ್ಲ, ಮರ್ತಾ ಬಿಟ್ಟಿದ್ ನಾನು. ಒಡೆದ್ ಹೆಂಗ್ ಮಾಡೋದ್ಲೇ, ಒಡೆದು ಹೋತಲ್ಲ ಇದು.
ಈ ಮೂಳಿ ಕಡೆ ತಿಡ್ಡು ಕೂತತ್ಲೆ.
ಏ ಮರಿ, ಮತ್ತೆ ಇವನು ಅವನು ಮತ್ತೆ ರಿಪೇರಿ ಮಾಡಕ್ ಒಂದು 80 ರೂಪಾಯಿ ಹೋಗತ್ತೀನಿ ಅದು.
ಬಾಳೆಹಣ್ಣ ತಿಡ್ಡು ಐತ್ ನಡಿ ನಿಂದ. ನೀ ನಾನೇ ತಾನಿ ತಂದಾನೋ ತಾನೇ ನಾನೇನೋ. ಅವನು ಬಂಗಾರ ಬಳಿಗತೆ ಕಾಣ್ತ್ಲೇ ಇದು. ಅವನು ಬಂಗಾರ ಬಳಿ ಆಗಿರ್ಬಾರ್ದ ಇದು. ಬಂಗಾರ ಬಳಿ ಆಗಿತ್ತಂದ್ರ ಅಂಡರ್ವೇರ್ ಕಸಿ ಮಾಡಿ ಹಾಕೊಂಡ್ಬಿಡ್ತಿದ್ನಿ, ಯಾರಿಗೂ ಗೊತ್ತಾಕಿದ್ದಿಲ್ಲ. ನಾವು ಅವನ್ ಸೆನ್ಸ್ ಪೆಲು. ಯಾಕೋ ಏನ್ ಮಾಡತ್ತಿಕ?
ಓ, ಏನಿಲ್ಲಪ್ಪ, ಮನಿ ಒಂದ್ ಎಬ್ಸಾಕತ್ತೀನಲ್ಲ ಪ್ಲಾಟ್ನ್ಯಾಂದ.
ಹಾ, ಎಲ್ಲಿದು ತಗೊಂಡಿರ್ಲ ಜಗ ಅದನ್ನ?
ಪ್ಲಾಟ್ನ್ಯಾಗ ಹಾ ತಗೊಂಡಿವಲ್ಲ, ಅದ ಚೂರು ಗೌಂಡಿ ಹುಡ್ಕ್ಯಾಡಕತ್ತೀನಿ ಮೊಬೈಲ್ದಾಗ.
ಹಾ ಅಕ್ಕ. ಒಡೆ ಅವನು ಗೌಂಡ್ಯಾರು ಮೊಬೈಲ್ದಾಗ ಸಿಗ್ತಾರ ಯಾಕೀಗ?
ಅಯ್ಯ ಏನೋ ತಮ್ಮ, ಏನ್ ಬೇಕು ಏನ್ ಬೇಡ ಮೊಬೈಲ್ದಾಗ ನಿನಗ ಎಲ್ಲಾ ಸಿಗ್ತೈತಿ.
ಸಾಲಿ ಬಾಳ ಕಲ್ತಿರಿ ಬಿಡುವ, ಆದ್ರೂ ನಿಮಗೆಲ್ಲಾ ಗೊತ್ತಾಕತ್ತಿ. ನಮ್ಮಂತವ್ ಮಳ್ ಮುಂಡೋಕ್ ಏನ್ ಗೊತ್ತಾಗ್ಬೇಕು? ಹೌದಕ್ಕ?
ಹ್ಮ್.
ಗೌಂಡ್ಯಾರ್ ಬೇಕು ಏನ್ ಕಾಂಟ್ರಾಕ್ಟರ್ ಬೇಕು ನಿಮಗ?
ಅದ ಕಾಂಟ್ಯಾಕ್ಟ್ ನಡೀತದ.
ಕಾಂಟ್ರಾಕ್ಟರ್ ನಮ್ ಕಡೆ ಒಬ್ಬ ಫೇಮಸ್ ಕಾಂಟ್ರಾಕ್ಟರ್ ಅದಾನ. ಅಡ್ಗಿ ಮನ್ಯಾಗ ಸ್ವಿಮ್ಮಿಂಗ್ ಪೂಲ್ ಮಾಡಿಸ್ತಾನ.
ಅಡ್ಗೆ ಮನೆ ಪೂಲ.
ಅಲ್ಲ, ಅಷ್ಟು ಟೆಕ್ನಿಕಲ್ ಮನುಷ್ಯ ಅದಾನ ಅಂದಂಗ, ಟ್ಯಾಲೆಂಟೆಡ್ ಪರ್ಸನ್.
ಓಹೋ, ಟ್ಯಾಲೆಂಟ್ ಐತಿ. ಹ್ಮ್ ಹ್ಮ್ ಹ್ಮ್.
ಬನ್ನಿ ಹೇಳಿ, ನೀ ಕರ್ಸಂದಿ ಅಂದ್ರ ಕರ್ಸ್ನ ಅವನ. ಆದ್ರ ಮಾತ್ರ ಅವಂಗ ಮುಗಿತಿ ಹಿಂಗ ಅಡ್ವಾನ್ಸ್ ಬೇಕ.
ಅಲ್ಲ, ಅಡ್ವಾನ್ಸ್ ಕೊಡುದ ಆಯ್ತ, ಮತ್ತ ದೌಡ್ ಮನಿ ಮುಗಿಸುದು ಮಾಡುದು ಚಲೋ ಕಟ್ಬೇಕಪ್ಪ.
ಏ ಬಾರಿ ಕಟ್ತಾನಕ್ಕ.
ನೋಡ್ತಮ್ಮ, ಒಂದ್ ನಿನ್ ಮ್ಯಾಗ ಗ್ಯಾರಂಟಿ.
ನಾ ಇರು ಮಟ ನೀ ಒಟ್ಟ ವಿಶ್ವಾಸ ಕಳ್ಕೊಬೇಡಕ್ಕ. ಯಾಕ ಮತ್ತ ಮನಿ ಕಟ್ಟೋದಗದ ಮಾಮನ ಒಂದ್ ಮಾತ್ ಕೇಳ್ಬೇಕಲ್ಲ.
ಅಯ್ಯಯ್ಯ ಮಾಮ, ಮನ್ಯಾಗ ನೌಕರಿ ಮಾಡಕ್ ನಾನು, ತಂದ್ ಹಾಕ್ಯಕ್ ನಾನು, ದುಡಕ್ ನಾನು, ದುಃಖ ಪಡಕ್ ನಾನು, ಮಾಮಂದ ಏನ್ ನಡಿತೈತಿ ಇಲ್ಲಿ?
ಯಾಕ?
ನಾ ಏಟ್ ಹೇಳ್ತೀನಿ ಅಟ ಕೇಳ್ತೈತಿ ತಗೋ ಮಾಮ.
ಅದು ಕರೆ ಬಿಡು, ಅದಂತೂ ಕರೆ ಬಿಡ್. ನಾ ಬಂದಾಗ ಮನಿ ದಗದಾನ ಮಾಡ್ತಿರ್ತಾನಮ್ಮ.
ಮಾಡ್ಲಿ ಬಿಡ್ತಮ್ಮ, ನಾವು ಮಾಡಲ್ಲ, ಹೊರಗ್ ದುಡ್ಕೊಂಡ್ ಬರ್ತೀವಿ.
ಯಾಕ ಮತ್ತೆ ಡ್ಯೂಟಿಗೆ ಹೋಗಿಲ್ಲ ಇವತ್ತ?
ಇಲ್ಲಪ್ಪ, ಅದೇ ತಲೆ ಕೆಡ್ಸ್ಕೊಂಡ್ ಕುಂತಿದ್ದೆ, ಮನಿ ಎಬ್ಬಿಸಿದ್ರ ಆಯ್ತ ಅಂತೇಳಿ ಕರೆಸ್ತೇನ.
ನೀವು ಹೂ ಅಂದ್ರ ಒಟ್ಟ ಒಂದ್ 10 ನಿಮಿಷ ಟೈಮ್ ಕೊಡ್ಯಾಕ ಹೋಗಿ ಕರ್ಕೊಂಬಂದ್ಬಿಡ್ತೀನಿ ನಾನು.
ಹೌದಾ? ಅಷ್ಟ್ ಮಾಡ್ ಅಟ್ಟ, ನನ್ಗ್ ಮತ್ತ ಕೆಲ್ಸಕ್ ಹೋಗ್ಬೇಕ್ ನಾನ.
ಒಂದ್ 10 ನಿಮಿಷಕ್ಕ ಬನ್ನಿ ಬನ್ನಿ.
108 ಇರ್ತಾವ, ದೊಡ್ ಬಾ. ಹಾ.
ಯಾರೋ ಯಾರೋ ಗೀಚಿ ಹೋದ.
ದೋಸ್ತ ಏನ್ ಮಾಡತ್ತೀವೋ ಮಕ್ಕೊಂದ? ಏನ್ ದುಬ್ಬು ಅಟು ಹೊಲಸಿ ಇಡ್ಸ್ಕೊಂಡಿ, ಏನ್ ನಡ್ದಿ?
ಏನು ಅಲ್ಲಿ 3,500 ರೂಪಾಯಿ ವಾಚ್ 120 ರೂಪಾಯಿ ಹೋಲಿಸೋದವ.
ಆ
ಇದ ಜಾಗದಾಗ ನಾನು ಭಾಳ ಹೋಗಿತ್ತು. ಈ ಜಾಗದಾಗ ಏನೈತಿ, ಈ ಗೂಟದಾಗ ಏನೈತಿ ನೋಡ್ಕೊಂತ ಕುಂತಿದ್ ನಾನು.
ಎಟ್ ಹೋಗೈತಿ?
ಭಾಳ ಹೋಗೈತಿ, 10,000 ರೂಪಾಯಿ.
10,000 ಹೋದ್ರೂ ಮುತ್ತಿನಂತದ ಒಂದ್ ಕೆಲಸ ತಂದನ
ಯಾವ್ದ್ರಿ?
ನಮ್ಮ PDO madam.
ಹಾ ಹಾ ಹಾ.
ಮನಿ ಕಟ್ಟಿಸ್ಬೇಕಂತ ಅದ ಚಿಂತೆ ಕೂತ ಮೊಬೈಲ್ದಾಗ ಗೌಂಡ್ಯಾರ್ ನೋಡ್ಕೊತ ಕುಂತಾಳ ಮನಿ ಕೆಲ್ಸಕ್ಕ, ಮನಿ ಕಟ್ಟಿಸ್ಬೇಕಂತೇಳಿ.
ಅಲ್ಲಿ ಮೊಬೈಲ್ನಾಗ ಗೌಂಡ್ರ ಸಿಗ್ತಾರನ?
ನಾನು ಅದ್ನ ಹೇಳಿನಿ, ಅಕ್ಕಾರ ಮೊಬೈಲ್ನ್ಯಾಗ ಗೌಂಡ್ಯಾರ್ ಹುಡುಕ್ಯಾಡಬೇಡ್ರಿ, ನಮ್ಮ ಮತ್ತೆ ಒಬ್ಬ ಕಾಂಟ್ರಾಕ್ಟರ್ ಅದಾನ, ಫೇಮಸ್ ಕಾಂಟ್ರಾಕ್ಟರ್ ಅಂತ ಹೇಳಿನಿ.
ಹಾ, ಯಾರ ಹೆಸರು ಹೇಳಿದೆ?
ನಿಂದ ಹೇಳ್ಬೇಕಲ್ಲ, ಮತ್ತಾರ್ದ ಹೇಳಿ?
ನಂದ ಹೇಳ್ದೆ.
ಅಡ್ಡಿಗೆ ಮನ್ಯಾಗ ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ತಾನ್ರಿ, ಪಾಯ್ಕನ್ಯಾಗ ಡೈನಿಂಗ್ ಟೇಬಲ್ ಕೊಟ್ಟು ಕಟ್ಟಿಸ್ತಾನ. ನಿಮ್ಮ ಮ್ಯಾಗಿ ಮ್ಯಾಗ ಬೇಕಾದಂಗ ನೀವು ರೈತಾಪಿಕೆ ಮಾಡ್ಬೇಕು ಅಂತದೆಲ್ಲ ಮಣ್ಣು ಗಿಣ್ಣು ಹಾಕಿ ಕೇಸಿಂದ ಗಳಿ ಹೊಡಿಯೋಂಗ್ ಮಾಡಿ ಕೊಡ್ತಾನ. ಫೇಮಸ್ ಕಾಂಟ್ರಾಕ್ಟರ್ ಅದಾನ ಅಂತೇಳಿ ಮಣ್ಣಗಂಡ ಬಿಲ್ಡಪ್ ಕೊಟ್ಟನ್ ದೋಸ್ತ.
ಬೆಳೆ
ಎಕ್ಸ್ ಒಂದ್ 2 ಲಕ್ಷ ಬರ್ತಾವ ಅಡ್ವಾನ್ಸ್.
2 ಲಕ್ಷ.
ಹಾ,
ಅವನವನು ಈ ಜಾಗದಾಗ ಕುಂತು ಅವನ 10,000 ಗಂಟೆ ಸೋಲ್ತಿದ್ದೆ. 2 ಲಕ್ಷ ರೂಪಾಯಿ ಸಿಕ್ಕರೆ ಸಾಕ್ಲಿ ದೋಸ್ತ.
ಏನ್ ಮಾಡ್ತಿ?
ಎಸ್ಪೆಕ್ಟ್ ಆಡಂಗಿಲ್ಲ ಮಗನ.
ಹಾ,
ಅವನವನು ಕ್ರಿಕೆಟ್ಗೆ ಬೆಟ್ಟಿಂಗ್ ಕಟ್ಟು. ಇವನವನು ಈ ಇದನ್ನ ಕಿತ್ಕೊಂಡು ಹೋಗ್ಬಿಡು ನನ್ನ ಗೂಟ.
ಅದನ್ನ ನಮ್ಮಂತಾರ 10 ಮಂದಿ ಬಂದ್ರು ಕೇಳಂಗಿಲ್ಲ. ನಡಿ ಮೊದಲ ಮೇಡಮ್ ನೀ ನೋಡಿಲ್ಲ,
ಹೌದೇ, ಹಂಗೇಲಿ ಇಟ್ಟು ನಾನು.
ಅದ್ ಯಾರ್ದದ ಹಂಗೆ ಅದ ಅಲ್ಲಿ ಹಾಕಿದ್ದ 10,000 ಚಿಂತೆ ಆಗ ನೀನ್ ಹಂಗಿನೂ ಮರ್ತಾಳ ಇವಳು.
ನೋಡಿಲ್ ದೋಸ್ತ, ಅಂಗಿ ತಂದು ಕೊಡ್ತಾನ. ಅಲ್ಲಿ ಮೇಡಮ್ ಮುಂದ ಸಿಸ್ಟಮೆಟಿಕ್ VIP maintain ಮಾಡ.
ಏ, ನೀನ್ ಸುಮ್ ನೋಡಿ ಅಟ್ಟ ಹೊಡ್ತಾದ್ರ. ಆಕಿ 2 ಲಕ್ಷ ಅಲ್ಲ, 3 ಲಕ್ಷ ರೂಪಾಯಿ ಕೊಟ್ಟಿರ್ಬೇಕು ನಾವು. ಹೆಂಗ್ ಮಾತಾಡ ಮನಿ ಕಟ್ಸೋದು ಗ್ಯಾರಂಟಿ ಅದಲ್ಲ ಆಕಿ.
ಫಿಕ್ಸ್ ಮಾರಾಯ, ಮೊಬೈಲ್ ಹುಡುಕಾಡತ್ತಾಳ ಗೌಡ್ಯಾರ್ನ.
ಏ, ಬೇಡ ಬೇಡ, ಹೋಗ್ಲಿ, ನೋಡ ಹೆಂಗ್ ಹೊಡ್ತಾರ.
ಅಕ್ಕಿ ಬಟ್ ಅಕ್ಕಿ ಕಣ್ಣಾಗ ಚುಚ್ಚಿ ರೊಕ್ಕ ಹೊರಗೆ ಹಿರಿಬೇಕ. ಹೆಂಗ ಮಾತಾಡ್ತಿ ನೋಡ, ಸಿಸ್ಟಮೆಟಿಕ್ ಇರಟ.
ನೋಡ್, ಸಾಕನ?
ಹಾ, ನಡಿ.
ಇನ್ನೂ ಎರಡು ದೂರ ಹೋಗ್ಬೇಕಲೇ.
ಓಯ್, ಎಲ್ಲಿ ಹೊಂಟಿ ಹಂಗ?
ಪಿಡಿಯೋ ಮನಿಗೆ.
ವಿಡಿಯೋ ಮೇಡಮ್ ಅವ್ರ ಇಲ್ಲೇ ಕೂತಾರ ನೋಡು.
ಯಾರು?
ನಡಿ ನಡಿ.
ಇವ್ರನ್ನ ಪಿಡಿಯೋ?
ಹ್ಮ್.
ಇವ್ನು ಎಕ್ಸ್ ಮಾಡ್ದ ಹಳೇಕಿ.
ಏ ಸುಮ್ರ, ಸಿಸ್ಟಮ್ ಮೇಂಟೈನ್ ಮಾಡ, ಸಿಸ್ಟಮ್ ಮೇಂಟೈನ್ ಮಾಡ.
ನಾನು ಮೇಡಮ್ ಅವ್ರ.
ಏ ಏ, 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 ಹೇಳ್ ಮೇಲೆ. ಇವೆಲ್ಲ ನಡೆಯಲ್ಲ, ನನ್ ಕಾಲ್ ಬೀಳುದು ಕೈ ಬೀಳುದು. ಏನ್ ಕೆಲ್ಸ?
ನಿನಗೇನ್ ಹೇಳಿನ?
ಏನ್ ಹೇಳಿದ್ದೆ?
ಸಿಸ್ಟಮ್ ಮೇಂಟೈನ್ ಮಾಡ, ಗಮ್ಮತ್ನಾಗಿರ ತಿಳಿದ್ನಲ್ಲ.
ಹೌದು, ಮರ್ತ ಮರ್ತ ಬಿಟ್ಟು.
ಹೋಗಿ ಕಾಲಿಗೆ ಬೀಳ್ತಿಯಲ್ವ? ಕಾಂಟ್ರಾಕ್ಟರ್ ನೀ, ಕ್ಲಾಸ್ 1.
ಯಾರಿವ?
ಅಕ್ಕ, ಹೇಳಿದ್ನಲ್ಲಕ್ಕ, ಕ್ಲಾಸ್ 1 ಕಾಂಟ್ರಾಕ್ಟರ್ ಅದಾರ ಅಂತೇಳಿ.
ಮತ್ ಇವ ಯಾಕ ನನ್ ಕಾಲ್ ಬೀಳಕತ್ತಾನ? ನಾ ಯಾವ ಕಸ್ಟಮರ್? ಏನ್ ಕೆಲಸ ಆಗ್ಬೇಕೇನ್?
ಅಕ್ಕ, ನಿಮ್ ನೋಡಿದ ಕೂಡಲೇ ಅವ್ರಿಗೆ ಗುಡ್ಯಾನ ದೇವಿ ಕಂಡಂಗ್ ಕಂಡು ಬಿಟ್ಟು ಒಮ್ಮೆಗಿಲ್ಲಿ ಕುಕ್ಮ ಗಿಕ್ಮ ಹಚ್ಕೊಂಡ್ ಸಿಸ್ಟಮೆಟಿಕ್ ಕೂತಿದ್ಲೆ. ದೇವ್ರ ಮಾಡಿದವನ ಬಂದವನ ಕಾಲ್ ಬಿದ್ದು ಬಿಟ್ಟವ.
ಹಂಗ್ ಕಾಣಕತ್ತೀನ ತಮ್ಮ?
ಅವಂಗ ಹೆಣ್ಮಕ್ಳ ಅಂದ್ರ ಗೌರವ ಬಾಳ ಅಕ್ಕ. ಯಾರ ಹೆಣ್ಮಕ್ಳು ನೋಡ್ಲಿ ಅವ ಪಟ್ನ ಕಾಲಿಗೆ ಬೀಳ್ತಾನ.
ಇರ್ಲಿ. ಇರ್ಬೇಕ್ ಇರ್ಬೇಕ್, ಹಿಂಗ್ ಇರ್ಬೇಕ್ ಗಣ.
ಏ.
ಏ, ಇರ್ಲಿ ಇರ್ಲಿ ಇರ್ಲಿ.
ಬಾಳ ಬೆರಿಕದಾಳ ಮೇಡಮ್, ನೀ ಪಟ್ನ ಕೈ ಹಿಡಿಯೋದು ಅದನ್ನ ಮಾಡುದು ಮಾಡಕ್ ಹೋಗ್ಬಾಡು.
ಏನ್ ಹೇಳಿ ಇಲ್ಲಪ್ಪ?
ಹೇಳಿನಕ್ಕ.
ಮತ್ತ ನಮ್ಗ ಏ ಕುಂದ್ರ ಕುಂದ್ರ ಕುಂದ್ರ.
ಸಿಸ್ಟಮ್ ಅಂದ್ರ ಹಿಂಗಲ್ಲೋ.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಏನ್ಪಾ ವಿಷಯ ಅಂದ್ರ, ಇಷ್ಟು ದಿನ ನಮ್ಮನ್ನ ರಂಗಭೂಮಿ ಬೆಳೆಸಿರಿ, ಬೆಳ್ಸಾಕತ್ತೀರಿ, ಹಾಗೆ ಯೂಟ್ಯೂಬ್ನಾಗೂ ಬೆಳ್ಸಾಕತ್ತೀರಿ. ನಿಮ್ಮ ಆಶೀರ್ವಾದದಿಂದ ನಾವೀಗ ನಮ್ದಾದಂತ ಒಂದ್ ನಾಟಕ ಕಂಪನಿ ಸಂಘ ಕಟ್ಕೊಂಡಿವಿ, ಶ್ರೀ ಭುವನೇಶ್ವರಿ ನಾಟ್ಯ ಸಂಘ ಮುಧೋಳ ಅಂತ. ನಿಮ್ಮ ಜಾತ್ರೆ ಸಮಾರಂಭಗಳಿಗೆ ನಾಟಕ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿರಿ. ನಿಮ್ಗೆ ಯಾವ ನಾಟಕ ಬೇಕಾದ್ರೂ ನಾವು ಬಂದ್ ಆಡ್ಕೊಡ್ತೀವಿ.
ಆ ನಾಟಕನಾಗ ಪ್ರಮುಖವಾಗಿ ಹಾಸ್ಯ ಪಾತ್ರದಲ್ಲಿ Mudhol Kattappa ಅಂತ ಹೆಸರು ಮಾಡಿರುವ ನಟರಾಜ್ ಮುಧೋಳ್ ಅವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರ.
ಇನ್ನು ನಮ್ಮ Mudhol Kattappa ಚಾನಲ್ ಅನ್ನ ನೀವೆಲ್ಲರೂ ಸೇರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕೆಳಗ್ ಗಂಟೆ ಇರುತ್ತ, ಗಂಟೆ ಹೊಡೆಯೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.